ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತು ಈ ರೀತಿಯ ಸಿಲ್ಕ್ ಬ್ಲೌಸ್ ಪೀಸ್ ಏನು ಬರುತ್ತೆ ಅದನ್ನು ಉಪಯೋಗಿಸ್ಕೊಂಡು ಸುಂದರವಾದ ಗುಲಾಬಿ ಹೂಗಳನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಸುಂದರವಾಗಿ ಬಟ್ಟೆಯಲ್ಲಿ ಗುಲಾಬಿ ಹೂಗಳನ್ನು ಹೇಗೆ ಮಾಡೋದು ಅಂತ ನೋಡೋಣವಾ. ಮೊದಲು ಇದನ್ನು ಹೀಗೆ ನೀಟಾಗಿ ಓಪನ್ ಮಾಡ್ಕೋಬೇಕು. ಈ ಸೈಡ್ ಏನಿರುತ್ತೆ ನೋಡಿ, ಹೀಗೆ ನೀಟಾಗಿ ನಾನು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಹೀಗೆ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕರೆಕ್ಟಾಗಿ ಕಟ್ ಮಾಡ್ಕೋಬೋದು. ಈ ಎಡ್ಜನ್ನು ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಈಗ ನೋಡಿ, ಹೀಗೆ ಎರಡೆರಡು ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ಈಗ ನಾನಿಲ್ಲಿ ಹೀಗೆ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ಮುಂದೆ ಮಾಡಿಕೊಂಡು ಹೋಗ್ಬೋದು. ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ.
ನೋಡಿ, ಹೀಗೆ ಓಪನ್ ಮಾಡ್ಕೋಬೇಕು. ನಂತರ ಈ ಪೀಸನ್ನು ಹೀಗೆ ನೀಟಾಗಿ ಮಧ್ಯದಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಒಮ್ಮೆ ಬೇಕಿದ್ದರೆ ಇದು ಕರೆಕ್ಟಾಗಿ ಹೀಗೆ ನೋಡಿ ಫೋಲ್ಡ್ ಆಗತ್ತೆ. ನಿಮಗೆ ಸ್ವಲ್ಪ ಕಷ್ಟ ಆಗತ್ತೆ ಅಂತ ಅನಿಸಿದರೆ ಒಮ್ಮೆ ಐರನ್ ಮಾಡಿಕೊಂಡು ಸಹ ಉಪಯೋಗಿಸ್ಕೋಬೋದು. ಇಷ್ಟನ್ನು ನಾನು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನಂತರ ನೋಡಿ, ಈ ಒಂದು ಇಷ್ಟುದ್ದ ಬಿಡಬೇಕು, ಸುಮಾರು ಒಂದು 2-2.5 ಇಂಚು ಬಿಡ್ತಾಯಿದ್ದೀನಿ. ಹೀಗೆ ಫೋಲ್ಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೀಗೆ ಫೋಲ್ಡು. ನಂತರ ನೋಡಿ ಹೀಗೆ ಫೋಲ್ಡ್ ಮಾಡಿಕೊಂಡು ಇಷ್ಟು ಫೋಲ್ಡ್ ಆದಮೇಲೆ ನೋಡಿ ನೀಟಾಗಿ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಹೀಗೊಂದು ಫೋಲ್ಡು ಮತ್ತು ಹೀಗೊಂದು ಫೋಲ್ಡು. ನಂತರ ಇದನ್ನು ಹೀಗೆ ಮಾಡ್ಕೋಬೇಕು. ನಂತರ ಹೀಗೆ ಮಡಚ್ಬಿಟ್ಟು ಹೀಗೆ ಒಂದು ಫೋಲ್ಡ್ ಹೀಗೆ ಮಾಡಿ ಹೀಗೆ, ಮತ್ತು ಇದನ್ನು ನೋಡಿ ಇನ್ನೊಂದು ಮತ್ತು ಹೀಗೆ ಫೋಲ್ಡಿಂಗ್ಸ್ ಬಂದಿರತ್ತಲ್ಲ, ಇದನ್ನೇ ಮತ್ತೆ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಟರ್ನ್ ಮಾಡ್ಕೋಬೇಕು. ನೋಡಿ ಗುಲಾಬಿ ಹೂವಿನ ಪೆಟಲ್ಸ್ ಥರ ಹೇಗೆ ಬರ್ತಾ ಇದೆ ಅಂತ. ಹೀಗೆ ಈ ಲೆಫ್ಟ್ ಹ್ಯಾಂಡಲ್ಲಿ ನಾವು ಕರೆಕ್ಟಾಗಿ ಟೈಟಾಗಿ ಹಿಡ್ಕೊಂಡಿರಬೇಕು. ಹೀಗೆ ಇದನ್ನು ಹೀಗೆ ಮಡಚ್ಬಿಟ್ಟು ಹೀಗೆ ಹೀಗೆ ಮಡಚಿ ಹೀಗೆ ನೀಟಾಗಿ ಒಂದು ಫೋಲ್ಡ್ ಮಾಡಿಕೊಂಡು ಹಿಂದ್ಗಡೆಯಿಂದ ನೋಡಿ, ಇದು ಒಳ್ಳೆ ನಮಗೆ ಗುಲಾಬಿ ಹೂವಿನ ಪೆಟಲ್ ಹೇಗೆ ಬರ್ತಿದೆ ಅಂತ ನೋಡಿ, ಎಷ್ಟು ನೀಟಾಗಿ ಬರ್ತಾಯಿದೆ.
ನಾನು ಇಷ್ಟಿಷ್ಟೇ ಪುಟ್ಟ ಪುಟ್ಟ ಗುಲಾಬಿ ಹೂಗಳನ್ನು ಮಾಡ್ತಾಯಿದ್ದೀನಿ. ನಂತರ ಒಂದು ದಾರವನ್ನು ತಗೊಂಡ್ಬಿಟ್ಟು ಹೀಗೆ ಟೈಟಾಗಿ ಸುತ್ಕೋತಾ ಇದ್ದೀನಿ. ನಂತರ ಇದನ್ನು ನಾಟ್ ಹಾಕ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ದಾರವನ್ನು ಕಟ್ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ಬಟ್ಟೆ ಎಕ್ಸ್ಟ್ರಾ ಇರುತ್ತಲ್ಲ, ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ಫೋಲ್ಡ್ ಮಾಡ್ಕೊಂಡಿರೋ ಬಟ್ಟೆಯನ್ನು ಹೀಗೊಂದು ಫೋಲ್ಡ್ ಮಾಡಬೇಕು. ನಂತರ ಮತ್ತೊಂದು ಫೋಲ್ಡು, ಇಲ್ಲಿ ಹೀಗೆ ಚಿಕ್ಕದಾಗಿ ಫೋಲ್ಡ್ ಮಾಡ್ಕೋಬೇಕು. ನಂತರ ಇದನ್ನು ರೈಟ್ ಹ್ಯಾಂಡಲ್ಲಿರೋ ಬಟ್ಟೆಯನ್ನು ಹೀಗೆ ಫೋಲ್ಡ್ ಮಾಡ್ತಾ ಮಾಡ್ತಾ ಟರ್ನ್ ಮಾಡ್ಕೋಬೇಕು. ನೋಡಿ, ಈಗ ರೆಡಿಯಾಗಿದೆ. ಹೀಗೆ ದಾರವನ್ನು ಸುತ್ತಬಿಟ್ಟು ನಾಟ್ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಸುಂದರವಾದ ಪುಟ್ಟ ಪುಟ್ಟ ಗುಲಾಬಿ ಹೂಗಳನ್ನು ಮಾಡ್ಕೋಬೋದು ಅಂತ. ನಾನಿಲ್ಲಿ 4 ಗುಲಾಬಿ ಹೂಗಳನ್ನು ಮಾಡಿದ್ದೀನಿ ಈ ರೀತಿಯಾಗಿ. ಈ ರೀತಿ ಗುಲಾಬಿ ಹೂಗಳನ್ನು ಮಾಡಿಕೊಂಡು ನಾವು ಬಟ್ಟೆಯ ಹಾರವನ್ನು ಮಾಡ್ತೀವಲ್ಲ, ಅದ್ರ ಜೊತೆಗೆ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಕಲರ್ ಕಾಂಬಿನೇಷನ್ ನೋಡಿಕೊಂಡು ಈ ರೀತಿ ಮಲ್ಟಿ ಕಲರ್ ಬ್ಲೌಸ್ ಪೀಸ್ನಲ್ಲಿ ಈ ರೀತಿ ಗುಲಾಬಿ ಹೂಗಳನ್ನು ಮಾಡ್ಕೋಬೋದು.
ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye, thank you for watching friends.